ಹೇಳಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ಮೈಕ್ ಬರ್ವಾ? ಹೇಳಿ ಸರ್.
ಈಗ ಓಕೆನಾ ಸರ್? ಈಗ Rvdeshpande ಅವರು ನಾನು ಸಿಎಂ ಆಗ್ಲಿಕ್ಕೆ ರೆಡಿ ಅನ್ನೋ ಒಂದು
ಸ್ವಲ್ಪ
ಬಿನ್ ಮಜಾಕ್ದಾಗ ಹೇಳ.
ಮಾತನ್ನು ಹೇಳಿದ್ದಾರೆ.
ಸರ್, ಅದು ಬೆಳಗ್ಗೆನೆ ನಾನು ಹೇಳಿದ್ದೀನಿ. ಅದು ಒಬ್ಬ ನೋಡ್ರಿ, ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಎಲ್ಲಾರ್ಗೂ ಆಸೆ ಮುಖ್ಯಮಂತ್ರಿ ಅಂದ್ರೆ ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಯಾರಾದ್ರೂ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಆಸೆ ಇಲ್ಲ? ಅವ್ರಿಗೂ ಏನೋ ಒಂದು ಆಸೆ ಇಟ್ಕೊಂಡಿದ್ದಾರೆ. 9 ಬಾರಿ MLA ಆಗಿದ್ದಾರೆ.
ಮಜಾಖನ್ ಬೋಲೋಣ.
ಇಲ್ಲ ಇಲ್ಲ, ಮಜಾಕನಿಲ್ಲ. ಅವ್ರು ಎಲ್ಲರಿಗೂ ಆಸೆ ಇರ್ತದೆ ಸರ್ ಆಗ್ಬೇಕಂತ, ಸಹಜ ಅದು ಮನುಷ್ಯಂದು.
ಕೊಡೋರು ಯಾರು, ತಗೊಳ್ಳೋರು?
ಈಗ ಖಾಲಿ ಇರ್ಬೇಕಿಲ್ಲ ಕುರ್ಚಿ. ಆ ಕುರ್ಚಿದಲ್ಲಿ Siddaramaiah ಅವ್ರು ಕೂತಿದ್ದಾರೆ. ಕುರ್ಚಿ ಖಾಲಿ ಇದ್ರೆ ತಾನೇ ಅದೆಲ್ಲ ಸೃಷ್ಟಿ ಆಗೋದು. ಅವ್ರು ಆಸೆ ಇಟ್ಕೊಳ್ಳೋದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾರ್ ಬೇಕಾದ್ ಕೇಳ್ಬೋದು. ಅವರು 9 ಬಾರಿನೋ 8 ಬಾರಿ ಗೆದ್ದಿದ್ದಾರೆ, MLA ಆಗಿದ್ದಾರೆ ಅವರು. ಕೇಳೋದ್ರಲ್ಲಿ ತಪ್ಪಿದೆ ಅಂತ ಹೇಳಲ್ಲ ನಾನು. ಅವ್ರಿಗೂ ಆಸೆ ಇದೆ, ಕೇಳಿದಾರೆ, ಕೇಳೋದ್ರಲ್ಲಿ ತಪ್ಪಿಲ್ಲ. ನಮ್ ಕುರ್ಚಿ ಖಾಲಿಯಲ್ಲಿದೆ, ಆ ಕುರ್ಚಿಯಲ್ಲಿ ಮಾನ್ಯ Siddaramaiah ಕೇಳಿದ್ದಾರೆ, ಕೂತಿದ್ದಾರೆ. ಈ 5 ವರ್ಷ ಈ ಕುರ್ಚಿ ಯಾರು Siddaramaiah ಯಿಂದ ಖಾಲಿ ಮಾಡಕ್ ಸಾಧ್ಯ ಆಗಲ್ಲ. ಹೇಳಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ಮೈಕ್ ಬರ್ವಾ? ಹೇಳಿ ಸರ್.
ಈಗ ಓಕೆನಾ ಸರ್? ಈಗ Rvdeshpande ಅವರು ನಾನು ಸಿಎಂ ಆಗ್ಲಿಕ್ಕೆ ರೆಡಿ ಅನ್ನೋ ಒಂದು
ಸ್ವಲ್ಪ
ಬಿನ್ ಮಜಾಕ್ದಾಗ ಹೇಳ.
ಮಾತನ್ನು ಹೇಳಿದ್ದಾರೆ.
ಸರ್, ಅದು ಬೆಳಗ್ಗೆನೆ ನಾನು ಹೇಳಿದ್ದೀನಿ. ಅದು ಒಬ್ಬ ನೋಡ್ರಿ, ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಎಲ್ಲಾರ್ಗೂ ಆಸೆ ಮುಖ್ಯಮಂತ್ರಿ ಅಂದ್ರೆ ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಯಾರಾದ್ರೂ ಮುಖ್ಯಮಂತ್ರಿ ಆಗ್ತೀನಿ ಅಂದ್ರೆ ಆಸೆ ಇಲ್ಲ? ಅವ್ರಿಗೂ ಏನೋ ಒಂದು ಆಸೆ ಇಟ್ಕೊಂಡಿದ್ದಾರೆ. 9 ಬಾರಿ MLA ಆಗಿದ್ದಾರೆ.
ಮಜಾಖನ್ ಬೋಲೋಣ.
ಇಲ್ಲ ಇಲ್ಲ, ಮಜಾಕನಿಲ್ಲ. ಅವ್ರು ಎಲ್ಲರಿಗೂ ಆಸೆ ಇರ್ತದೆ ಸರ್ ಆಗ್ಬೇಕಂತ, ಸಹಜ ಅದು ಮನುಷ್ಯಂದು.
ಕೊಡೋರು ಯಾರು, ತಗೊಳ್ಳೋರು?
ಈಗ ಖಾಲಿ ಇರ್ಬೇಕಿಲ್ಲ ಕುರ್ಚಿ. ಆ ಕುರ್ಚಿದಲ್ಲಿ Siddaramaiah ಅವ್ರು ಕೂತಿದ್ದಾರೆ. ಕುರ್ಚಿ ಖಾಲಿ ಇದ್ರೆ ತಾನೇ ಅದೆಲ್ಲ ಸೃಷ್ಟಿ ಆಗೋದು. ಅವ್ರು ಆಸೆ ಇಟ್ಕೊಳ್ಳೋದ್ರಲ್ಲಿ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಯಾರ್ ಬೇಕಾದ್ ಕೇಳ್ಬೋದು. ಅವರು 9 ಬಾರಿನೋ 8 ಬಾರಿ ಗೆದ್ದಿದ್ದಾರೆ, MLA ಆಗಿದ್ದಾರೆ ಅವರು. ಕೇಳೋದ್ರಲ್ಲಿ ತಪ್ಪಿದೆ ಅಂತ ಹೇಳಲ್ಲ ನಾನು. ಅವ್ರಿಗೂ ಆಸೆ ಇದೆ, ಕೇಳಿದಾರೆ, ಕೇಳೋದ್ರಲ್ಲಿ ತಪ್ಪಿಲ್ಲ. ನಮ್ ಕುರ್ಚಿ ಖಾಲಿಯಲ್ಲಿದೆ, ಆ ಕುರ್ಚಿಯಲ್ಲಿ ಮಾನ್ಯ Siddaramaiah ಕೇಳಿದ್ದಾರೆ, ಕೂತಿದ್ದಾರೆ. ಈ 5 ವರ್ಷ ಈ ಕುರ್ಚಿ ಯಾರು Siddaramaiah ಯಿಂದ ಖಾಲಿ ಮಾಡಕ್ ಸಾಧ್ಯ ಆಗಲ್ಲ.